Hi friends, so ಇವತ್ತು ನಾನು ಹೋಗ್ತಿದ್ದೀನಿ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ. ಸೊ ಇದು ನಮ್ಮೂರು. ಸೊ ಇಲ್ಲೇ ಹೋಗಬೇಕು ನಮ್ಮ ಮನೆಗೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತು ಆ ಪ್ಲೇಸ್ಗೆ ಹೋಗೋಣ. ಸೊ ಬನ್ನಿ. ಎಷ್ಟು ಸಖತ್ತಾಗಿದೆ ನೋಡಿ. ದೇವಸ್ಥಾನ ಮಾತ್ರ ಸಖತ್ತಾಗಿದೆ. ಸಾವಿರ ಲಿಂಗಗಳು. ಹಾಯ್ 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 ಮಾಡಿ. ಹಾಯ್ ಮುದ್ದು. ಆನೆ ಬಾಡಿ ಗಾರ್ಡ್ ಕರು. ಹತ್ರ ಬರ್ತೀಯ ನೀನು? ನೋಡಿ, ಇಲ್ಲಿ ನೋಡು. ಹಾಯ್. ಬಾ. ಏನು ಹೆಸರು ನಿಂದು? ಹೆಸರೇನು? ಬಾ ಬಾ ಬಾ.
ಬಾ ಇಲ್ಲಿ ಬಾ ಬಾ. ಅಯ್ಯೋ, ನಾನು ಹೋದಲ್ಲೆಲ್ಲ ಬೇಗ ಸಿಗುತ್ತೆ. ಬಾ, ಮುಟ್ತೀನಿ ಬಾ. ಕಚ್ಚುತ್ತ, ಕಚ್ಚಬೇಡ. ಅಯ್ಯೋ, ಆಟನೇ ಆಡುತ್ತಲ್ಲ. ಕಚ್ಚಲ್ಲ ಕಚ್ಚಲ್ಲ ನಿಂಗೆ ನಾನು. ಇದು ನಾಯಿ ಮರಿ ಇದೆ, ಚೆನ್ನಾಗಿದ್ದಾವೆ. ಬಾಯ್. ಏನಂತಾರೆ?
ಅದು ನವಗ್ರಹಮಾಲೆ ಅಂತ ಅಂತಾರೆ.
ಈ ಕ್ರಿಸ್ಟಲ್ ಅಂತ ಬರುತ್ತಲ್ಲ ಅಂಕಲ್, ಕ್ರಿಸ್ಟಲ್ ಅಂತ.
ನೀವು ಬಳ್ಳಾರಿಯವರ? ಹಾಂ, ಕ್ರಿಸ್ಟಲ್ ಸ್ಫಟಿಕ ಇದೆ. ಅದು 30 ರೂಪಾಯಿ, 60 ರೂಪಾಯಿ ಅದೆಲ್ಲ.
ಯಾವುದು
ತಾಡ್ರಿ, ನಾವೆಲ್ಲರೂ ಒಂದು ದಶ ಫ್ರೀ ಕೊಡ್ತೀವಿ.
ತೋರಿಸಿ.
ಇಲ್ಲ ಇಲ್ಲ, ಆಮೇಲೆ ತಗೊಂತಿ ತಗೊಳ್ರಿ.
ಆಮೇಲೆ ಊಟ ಮಾಡ್ಕೊಂಡ್ ಬರ್ತೀರಾ? ಕ್ರಿಸ್ಟಲ್ ಸ್ಫಟಿಕ ಕೊಡಮ್ಮ, ಕೊಡ್ತೀನಿ.
ನನಗೆ ಕೊಟ್ಟೇ ಇಲ್ಲ ಫ್ರೀ. ಕ್ರಿಸ್ಟಲ್ ಅಂದಿದ್ದೇನಾ?
ಕ್ರಿಸ್ಟಲ್ ಸ್ಫಟಿಕ ಅಂದ್ರೆ ಇದು ಸ್ವಲ್ಪ ರೇಟು. ಇದು ಕ್ರಿಸ್ಟಲ್
ಎಷ್ಟಿದು?
ನಿಮಗಾದ್ರೆ 100 ರೂಪಾಯಿ, ಬೇರೆ ಎಲ್ಲ 100 ರುಪೀಸ್. ಒಂದೇ ವೈಟ್ ಕ್ರಿಸ್ಟಲ್ ಇದು.
ಇದ್ರ ಬೆನಿಫಿಟ್ ಏನು?
ಈ ಒರಿಜಿನಲ್ ಸ್ಫಟಿಕ ಧರಿಸೋದ್ರಿಂದ ಏಟು ಮೂಲೆ ವ್ಯಾಧಿ, ಪಿತ್ತ, BP ಕಡಿಮೆ ಮಾಡುತ್ತೆ.
ಹಾಂ,
ಇದು ಯಾವುದೇ ರೀತಿ ಫಲ ಕೊಡಲ್ಲ, ಸುಮ್ಮನೆ ಧರಿಸ್ಬೋದು ಅಷ್ಟೇ ಕ್ರಿಸ್ಟಲ್ ಸ್ಫಟಿಕ.
ಓ ಹಾಗಾ?
ಅದಾದರೆ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಹಾಂ ಹಾಂ,
ಇದು ಸುಮ್ಮನೆ, ಇದು ಒರಿಜಿನಲ್ ಸ್ಫಟಿಕ ಅಲ್ಲದು.
ಅಲ್ವಾ?
ಹ್ಞೂ. ಸಾಲಿಗ್ರಾಮ ಮನೆ ಇಟ್ಟು ಪೂಜೆ ಮಾಡಿದರೆ ಒಳ್ಳೆಯದು. ಇದು ಶಿವ ಸಾಲಿಗ್ರಾಮ, ಲಕ್ಷ್ಮೀ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ.
ಹಾಂ,
ಇದು
ಏನೇನು ಅಂತ ಪುಣ್ಯಾತ್ಮ. ಆಧಾರ್ ಕಾರ್ಡು, ಪಾನ್ ಕಾರ್ಡು ನಮ್ಮ ಯಾವ ಹಾಕೊಂಡು
ಅಮ್ಮ ಅಮ್ಮ ಇದು ಕಟ್ ಮಾಡಿ ಕೊಂಡಿಗೆ ಹಾಕು, ಈ ಕೊಂಡಿಗೆ ಹಾಕು, ಕೊಂಡಿ ಕೊಂಡಿ.
ಹೋದ್ರು ಹೋಗು, ನಮ್ಮ ಇಲ್ಲ.
ಇದೇನೋ ಬಂದುಬಿಟ್ಟೆ. ಹೋಗ್ಬೇಕಾದ್ರೆ ಇವಾಗ ಆಟೋನೂ ಇಲ್ಲ, ಎಂಥದ್ದು ಇಲ್ಲ. ಸೊ ನೆಟ್ಕೊಂಡು ಹೋಗ್ಬೇಕು. ಸೊ ಆಟೋ ಎಲ್ಲ ಇದೆಯಂತೆ, ಬಟ್ ಇಲ್ಲಿ ಒಂದು ಆಟೋ ಬರ್ತಾನೆ ಇಲ್ಲ. ಪಾದಯಾತ್ರೆನೇ ಗತಿ ಅನ್ಸುತ್ತೆ ಇವಾಗ ನನಗೆ. ಒಂದು ಆಟೋನು ನಿಲ್ಲಿಸ್ತಿಲ್ಲ. ಸೊ ಅಜ್ಜನ ಹತ್ರ ಕೇಳೋಣ. ಬಸ್ಸು ಬಾಳೆಹೊನ್ನೂರ್ಗ ಟೈಮಿಗೆ 11 ಆಯಿತು.
ಟೈಮ್ ಎಷ್ಟೈತೆ ಈಗ? ಹ್ಞೂ, ಬರೋ ಹೊತ್ತೈತೆ.
ಎಲ್ಲಿ ನಿಲ್ಲಿಸ್ತಾರೆ ಬಸ್ ಆದರೆ? ಹಾಂ, thank you.
ಇಲ್ಲ, ಆಟೋ ಬರ್ತಾವಲ್ಲ.
ಆಟೋ ಬರ್ತಾ ಇರುತ್ತಾ?
ಹಾಂ, ಬರ್ತಾರೆ.
ಹಾಂ, ಅಲ್ಲೊಂದು ಆಟೋ ಬರ್ತಿದೆ. ಸೊ ನೋಡೋಣ, ಆಟೋ ಹಾಕೋಣ. Thanks.
80 rupees ಆಗ್ತದೆ.
ಹಾಂ, ಆಯ್ತಾಯ್ತು. ನಿಮ್ದೆಲ್ಲಿ ಮನೆ?
ನಿಮ್ದು
ನಮ್ಮದು ಇಲ್ಲ, ಜೈಪುರ.
ದೇವಸ್ಥಾನಕ್ಕೆ ಬಂದಿದ್ದಾ?
ಹಾಂ.